ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಇಪ್ಪತ್ತೊಂಬತ್ತು, ತ್ರಿಮೂರ್ತಿಗಳ ಉದ್ಧಾರ. ತ್ರಿಮೂರ್ತಿಗಳು ಜಗನ್ಮಾತೆಯ ಪಾದಸೇವೆಯಿಂದಲೇ ಉದ್ಧಾರವಾಗುತ್ತಿದ್ದಾರೆ ಎಂಬ ಭಾವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೆ ಕೋಟೀರೆ ಸ್ಖಲಸಿ ಜಹಿ ಜಂಭಾರಿ ಮಕುಟಂ ಪ್ರಣಮ್ರೇಷ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಭ್ಯುತ್ಥಾನೆ ತವ ಪರಿಜನೋಕ್ತಿರ್ವಿಜಯತೆ.
ಅರ್ಥ: ಹೇ ಜಗನ್ಮಾತಾ ಭವಾನಿ, ತ್ರಿಪುರ ಸಂಹಾರ ಮಾಡಿ ವಿಜಯವಂತನಾಗಿ ಕೈಲಾಸದಲ್ಲಿ ನಿನ್ನ ಭವನಕ್ಕೆ ಹಿಂದಿರುಗುತ್ತಿದ್ದ ನಿನ್ನ ಪತಿಯಾದ ಪರಮಶಿವನ ವಿಜಯಾಗಮನ ವಾರ್ತೆಯನ್ನು ಕೇಳಿ ನೀನು ಅತ್ಯಂತ ಸಂತೋಷದಿಂದ ಸಂಭ್ರಮದಿಂದ ನಿನ್ನ ಸಿಂಹಾಸನದಿಂದೆದ್ದು ಆತುರಾತುರವಾಗಿ ನಡೆಯುತ್ತಾ ನಿನ್ನ ಸ್ವಾಮಿಗೆ ಆರತಿ ಕೊಟ್ಟು ಸ್ವಾಗತ ಹೇಳಿ ಸ್ವಾಗತ ಹೇಳಲು ಬರುತ್ತಿರುವಾಗ ಅಲ್ಲಿಯವರೆಗೂ ನಿನ್ನ ಪಾದಪೀಠದ ಸಮೀಪದಲ್ಲಿ ಶಿರಸ್ಸು ಬಾಗಿಸಿ ನಿನ್ನ ಪಾದಗಳಿಗೆ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡುತ್ತಿದ್ದ ಬ್ರಹ್ಮ, ವಿಷ್ಣು, ಇಂದ್ರರ ಕಿರೀಟಗಳು, ಅವರ ಕಿರೀಟಗಳಲ್ಲಿರುವ ರತ್ನಗಳು ನಿನ್ನ ನಡೆಯ ವೇಗದಲ್ಲಿ ನಿನ್ನ ಕಾಲಿಗೆ ತಗುಲಿ ನಿನ್ನ ಮೃದು ಪಾದಗಳಿಗೂ ಮೃದು ಪಾದಗಳು ಗಾಯಪಡುವುದೇನೋ ಎಂದು ಭಯಪಟ್ಟು ನಿನ್ನನ್ನು ಹಿಂಬಾಲಿಸುತ್ತಿದ್ದ ಪರಿಚಾರಕಿಯರು, ಅಮ್ಮ ಇದು ಬ್ರಹ್ಮ ಕಿರೀಟ, ಪಕ್ಕಕ್ಕೆ ಹೋಗು ತಾಯಿ, ಇದು ವಿಷ್ಣು ಕಿರೀಟ, ತಗುಲುತ್ತದೆ ಏನೋ, ಸಾವಧಾನ, ಅಮ್ಮ ಇದು ಇಂದ್ರ ಕಿರೀಟ, ಪಕ್ಕಕ್ಕೆ ಸರಿ ಎನ್ನುತ್ತಾ ನಿನಗೆ ಎಚ್ಚರಿಕೆ ಕೊಡುತ್ತಿದ್ದಾರೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ಪತಿಭಕ್ತಿ ಪರಾಯಣತೆ, ಆಕೆಗೆ ಪತಿಯ ಮೇಲಿರುವ ಪ್ರೇಮ ಪಾತಿವೃತ್ಯವನ್ನು ಪರೋಕ್ಷವಾಗಿ ದೃಶ್ಯ ರೂಪದಲ್ಲಿ ನಮಗೆಲ್ಲ ಸಾಕ್ಷಾತ್ಕರಿಸಿಕೊಡುತ್ತಿದ್ದಾರೆ. ಬ್ರಹ್ಮ, ವಿಷ್ಣು, ಇಂದ್ರರಂತಹ ಲೋಕಕರ್ತರು, ಲೋಕಭರ್ತರು, ಲೋಕಪಾಲಕರು ತನ್ನ ಪಾದಗಳಲ್ಲಿ ಶರಣಾಗತಿಯಿಂದ ನಮಸ್ಕರಿಸುತ್ತಲಿರಲು ಪತಿಯ ಆಗಮನವನ್ನು ಕೇಳಿದ ಆ ಜಗದಂಬೆ ಕ್ಷಣವೂ ತಡಮಾಡದೆ ಆ ಸ್ವಾಮಿಯ ವೀರ ವಿಜಯ ಕಥೆವಾರ್ತೆಯಿಂದ ಉಬ್ಬಿ ಹೋಗಿ ಪತಿಗೆ ಎದುರಾಗಿ ಸ್ವಾಗತಿಸಲು ಸಂಭ್ರಮದಿಂದ ಎದುರುಗೊಳ್ಳುವುದನ್ನು, ಅಂದರೆ ಹೊಸದಾಗಿ ಮದುವೆಯಾದ ವಧು ತನ್ನ ಗಂಡನು ಬಂದ ಸಂಗತಿ ತಿಳಿದು ಸಂಭ್ರಮದಿಂದ ಎದುರುಗೊಳ್ಳುವ ಹಾಗೆ ವರ್ಣಿಸಿದ್ದಾರೆ.
ಆ ಸಂಭ್ರಮದಲ್ಲಿ ಬ್ರಹ್ಮ, ವಿಷ್ಣು, ಇಂದ್ರರು ತನಗೆ ನಮಸ್ಕರಿಸುತ್ತಿದ್ದಾರೆ ಎನ್ನುವ ಸ್ಪೃಹೆಯೂ ಇಲ್ಲದೆ ಹೋದದ್ದರಿಂದ ಅವರ ಕಿರೀಟಗಳು ಆಕೆಯ ಕಾಲಿಗೆ ತಗುಲಿ ಆಕೆಯ ಸೀರೆಗೆ ಸಿಕ್ಕಿ ಆಕೆಯ ನಡೆಗೆ ಅಡ್ಡ ಮಾಡುತ್ತವೆಯೇನೋ ಎಂದು ಪರಿಚಾರಕಿಯರು ಎಚ್ಚರಿಸುತ್ತಿದ್ದಾರೆ. ಇಷ್ಟೇ ದೊಡ್ಡ ಪದವಿಯಲ್ಲಿದ್ದರೂ, ಎಂತಹ ಅಧಿಕಾರದಲ್ಲಿದ್ದರೂ, ಎಷ್ಟೇ ಐಶ್ವರ್ಯವಿದ್ದರೂ ಮನೆಯೊಡತಿಗೆ ತನ್ನ ಗಂಡನಿಗಿಂತ ಮಿಗಿಲಾದ ದೈವ ಐಶ್ವರ್ಯ ಇನ್ನೊಂದಿರದು ಎನ್ನುವ ಪರೋಕ್ಷ ಬೋಧೆ ಅಮ್ಮನವರ ನಡಿಗೆಯ ಸಂಭ್ರಮದ ಮೂಲಕ ಹೇಳುತ್ತಿದ್ದಾರೆ ಶ್ರೀ ಶಂಕರರು. ತನ್ನ ಪತಿಯನ್ನು ಮನಸ ವಾಚ ಕರ್ಮಣ ಗೌರವಿಸುವ ಸ್ತ್ರೀ ತನ್ನನ್ನು ತಾನೇ ಅತ್ಯಂತವಾಗಿ ಗೌರವಿಸಿಕೊಂಡ ಹಾಗೆ ಆಕೆಯ ಪೂಜನೀಯತೆ ಸಾವಿರದಷ್ಟು ಬೆಳೆಯುತ್ತದೆ. ತನಗೆ ಇತರರು ಮಾಡುವ ಸನ್ಮಾನಗಳು, ಹೊಗಳಿಕೆಗಳು, ತನ್ನ ಧನ ಪದವಿಗಳಂತಹವನ್ನು ನೋಡಿ ತಾನೇ ದೊಡ್ಡವಳು ಎಂದು ಜಂಬಪಡುವ ಸ್ತ್ರೀ ಸಮಾಜದಲ್ಲಿ ಎದುರಿನಲ್ಲಿ ಹೊಗಳಿಸಿಕೊಂಡರೂ ಹಿಂದೆ ವಿಮರ್ಶಿಸಲ್ಪಡುತ್ತಾಳೆ. ನಿಜವಾದ ಪೂಜನೀಯ ಸ್ಥಾನವನ್ನು ಹೊಂದಲಾರಳು. ತನ್ನನ್ನು ಪ್ರೇಮಿಸುವ ಪತಿಯಲ್ಲಿ ಆತನ ಒಳ್ಳೆಯತನವನ್ನು ಗುರುತಿಸದೆ ಹಗಲು ರಾತ್ರಿ ಅವನ ದೋಷಗಳನ್ನೇ ಎಣಿಸುವ ಸ್ತ್ರೀ ಹೊರಗಿನವರ ಮುಂದೆ ನಮ್ಮವರಲ್ಲಿ ಈ ಲೋಪವಿದೆ, ಆ ಲೋಪವಿದೆ ಎಂದು ಹೇಳಿಕೊಳ್ಳುವ ಸ್ತ್ರೀ ವಾಸ್ತವದಲ್ಲಿ ತನ್ನನ್ನು ತಾನೇ ದೂಷಿಸಿಕೊಳ್ಳುತ್ತಿದ್ದಾಳೆಂದೇ ತಿಳಿಯಬೇಕು. ಇನ್ನು ಅನುಮಾನ ಪಿಶಾಚಿಗಳಾದ, ವ್ಯಸನ ಪರರಾದ, ವಿಕಾರ ಮನೋಬುದ್ಧಿಯುಳ್ಳವರನ್ನು ದುರದೃಷ್ಟವಶಾತ್ ಪತಿಗಳಾಗಿ ಹೊಂದಿದ ಸ್ತ್ರೀಯರು ಮನಸ ವಾಚ ಕರ್ಮಣ ಅವರನ್ನು ಗೌರವಿಸಲಾರರು, ಪೂಜಿಸಲಾರರು. ಅಂತಹ ಗಂಡಂದಿರ ಹವ್ಯಾಸಗಳು ಸಮಾಜದಲ್ಲಿ ಆಕೆ ಎಷ್ಟೇ ಗೌರವಾನ್ವಿತಳಾದರೂ ಆಕೆಯ ಸ್ಥಾನಮಾನಗಳನ್ನು ಅಣಕಿಸುತ್ತಲೇ ಇರುತ್ತವೆ. ಇದು ಅಂತಹ ಹೆಂಗಸರ ಅದೃಷ್ಟವೇ ಎನ್ನಬೇಕು. ಇಂತಹವರ ಸಮಸ್ಯೆಗಳಿಗೆ ಪರಿಷ್ಕಾರ ಜಗನ್ಮಾತೆಯ ಆರಾಧನೆಯಿಂದ, ನಾಮಜಪದಿಂದ ದೊರೆಯಬೇಕೇ ವಿನಃ ಜೊತೆಯ ಮನುಷ್ಯರಿಂದ ಏನೂ ಮಾಡಲಾಗದ ನಿಸ್ಸಹಾಯ ಸ್ಥಿತಿ ಅದು. ಆದರೆ ಪತಿ ಒಳ್ಳೆಯವನು, ತನಗೆ ಗೌರವ ಪ್ರೇಮ ನೀಡುವ ವ್ಯಕ್ತಿಯೂ ಆದರೆ ಅವರನ್ನು ನಿರ್ಲಕ್ಷಿಸಿ ಮನೆಯ ಕೆಲಸ ನಾನೇ ಮಾಡಬೇಕೇ, ನೀವು ಮಾಡಿ, ಹಾಗೆ ಹೀಗೆಂದು ಸತಾಯಿಸುವ ಹೆಂಗಸರು ತನ್ನ ಸನ್ಮಾನಗಳು ಹೊಗಳಿಕೆಗಳೇ ತನ್ನ ಸರ್ವಸ್ವವೆಂದುಕೊಂಡರೆ ಅಂತಹವರು ಬಹುಬೇಗ ಪತನವಾಗುತ್ತಾರೆ. ಏಕೆಂದರೆ ಆ ಸನ್ಮಾನಗಳು, ಹೊಗಳಿಕೆಗಳು, ಪುರಸ್ಕಾರಗಳು ಸ್ವಾರ್ಥಪೂರಕವಾದದ್ದು. ಗಂಡ ಹೆಂಡಿರ ಅನ್ಯೋನ್ಯ ಪ್ರೇಮ, ಅಭಿಮಾನ, ದಾಂಪತ್ಯದಲ್ಲಿನ ಸಾಮರಸ್ಯಗಳೇ ನಿಜವಾದ ಸನ್ಮಾನಗಳು, ಪುರಸ್ಕಾರಗಳು ಸ್ತ್ರೀ ಪುರುಷರಿಬ್ಬರಿಗೂ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.